ಮೊದಲ ಕೆಡಿಪಿ ಸಭೆಯಲ್ಲೇ ಶಾಸಕ ದರ್ಶನ್ ಬ್ಯಾಟಿಂಗ್ ತತ್ತರಿಸಿದ ಅಧಿಕಾರಿಗಳು. ಸಾಗುವಳಿ ಸಮಸ್ಯೆ, ಕೆರೆ ಸ್ಮಶಾನ ಸಂರಕ್ಷಣೆ, ತಾಲೂಕಿನ ಅಭಿವೃದ್ಧಿಗೆ ಸೂಚನೆ. ಕ್ಷೇತ್ರದ ಜನರು ನಮ್ಮನ್ನು ನಂಬಿ ಅಭಿವೃದ್ಧಿ ಮಾಡುತ್ತಾರೆ ಎಂದು ನಮ್ಮನ್ನು ಗೆಲ್ಲಿಸಿದ್ದಾರೆ. ನಾವು ಅವರಿಗೆ ಒಳ್ಳೆಯ ಆಡಳಿತ ನೀಡಬೇಕು. ಅಧಿಕಾರಿಗಳಾದ ತಾವು ಒಳ್ಳೆಯ ಕೆಲಸ ಮಾಡಬೇಕು ಎಂದು ಹೇಳಿ ಸಭೆಯನ್ನು ಪ್ರಾರಂಭ ಮಾಡಿದರು. ಮೊದಲಿಗೆ ಕೃಷಿ ಬಗ್ಗೆ ಹಲವಾರು ಯೋಜನೆಗಳ ಅಂಕಿಅಂಶ ಸಹಿತ ಕೇಳಿದ ಪ್ರಶ್ನೆಗೆ ತತ್ತರಿಸಿದ ಅಧಿಕಾರಿ. ಮೊದಲಿಗೆ ಕೃಷಿ ಬಗ್ಗೆ ಹಲವಾರು ಯೋಜನೆಗಳ ಅಂಕಿಅಂಶ ಸಹಿತ ಕೇಳಿದ ಪ್ರಶ್ನೆಗೆ ತತ್ತರಿಸಿದ ಅಧಿಕಾರಿ ಮಾಹಿತಿ ನೀಡದೆ ಶಾಸಕ ದರ್ಶನ್ ಮಾತನಾಡಿ, ಇದು ಸಭೆ, ಮಾಹಿತಿ ಕೊಡುವವರು ಯಾರು, ನೀವೇ ತಾನೇ, ಎಲ್ಲಿ ಎಂದು ಕ್ಲಾಸ್ ತೆಗೆದುಕೊಂಡರು. ಮೊದಲ ಸಭೆಯಲ್ಲೇ ಅಧಿಕಾರಿಗಳೆಲ್ಲ ಮೂಕಪ್ರೇಕ್ಷಕರಾದರು. ರಸಬಾಳೆ ಬೆಳೆಯುವ ರೈತರಿಗೆ ಮೊದಲ ಆದ್ಯತೆ ನೀಡಬೇಕು. ರಸಬಾಳೆಗೆ ಯಾವುದೇ ರೋಗಗಳು ಬರದಂತೆ ಕ್ರಮ ವಹಿಸಬೇಕು. ಈ ಬಗ್ಗೆ ರೈತರು ಅರಿವು ಮೂಡಿಸಬೇಕು ಎಂದು ತಾಕೀತು ಮಾಡಿದರು. ತಾಲೂಕಿನಲ್ಲಿರುವ ಕೆರೆಗಳನ್ನು ಗುರುತು ಮಾಡಿ ಕೆರೆ ಒತ್ತುವರಿ ತೆರವುಗೊಳಿಸಬೇಕು. ಸ್ಮಶಾನ ಇಲ್ಲದೆ ಇರುವ ಗ್ರಾಮಗಳಲ್ಲಿ ಈ ಕೂಡಲೇ ಸ್ಮಶಾನ ಜಾಗವನ್ನು ನೀಡಬೇಕು ಎಂದು ತಹಶೀಲ್ದಾರ್ ಅವರಿಗೆ ಸೂಚನೆ ನೀಡಿದರು. ದೇವಾಲಯದ ಬೆಳ್ಳಿ ರಥದ ಕೆಲಸವನ್ನು ಕೂಡಲೇ ಪೂರ್ಣಗೊಳಿಸಬೇಕು. ದೇವಾಲಯಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿ ಹೆಚ್ಚುವರಿ ಶೌಚಾಲಯ ಕಟ್ಟಡಗಳನ್ನು ನಿರ್ಮಿಸಿ ಕಪಿಲಾ ನದಿ ಪಾತ್ರದಲ್ಲಿ ಕಟ್ಟೆಚ್ಚರ ವಹಿಸಬೇಕು ಎಂದು ಸೂಚಿಸಲಾಯಿತು. ಪ್ರಮುಖವಾಗಿ ತಾಲೂಕಿನಲ್ಲಿ ರೈತರು ಸಾಕಷ್ಟು ವರ್ಷಗಳ ಕಾಲ ಸರ್ಕಾರಿ ಭೂಮಿಯಲ್ಲಿ ಉಳುಮೆ ಮಾಡಿ ಬದುಕು ಸಾಗಿಸುತ್ತಿರುವ ಬಡವರನ್ನು ಗುರುತಿಸಿ ಅವರಿಗೆ ಸಾಗುವಳಿ ಮಂಜೂರು ಮಾಡಬೇಕು. ಈಗಾಗಲೇ ಸಾಗುವಳಿ ವಿಚಾರವಾಗಿ ಕಂದಾಯ ಮಂತ್ರಿಗಳಾದ ಕೃಷ್ಣ ಬೈರೇಗೌಡರು ಸಾಕಷ್ಟು ಸಭೆಗಳನ್ನು ನಡೆಸಿದ್ದಾರೆ. ರೈತರಿಗೆ ಅನುಕೂಲಕರವಾಗುವ ರೀತಿಯಲ್ಲಿ ತಾಲೂಕಿನ ಕಂದಾಯ ಇಲಾಖೆ ಅಧಿಕಾರಿಗಳು ಉತ್ತಮವಾಗಿ ಕಾರ್ಯನಿರ್ವಹಿಸಬೇಕು. ಯಾವುದೇ ದೂರುಗಳು ಬಾರದೇ ರೀತಿಯಲ್ಲಿ ರೈತರ ಸಹಕಾರವಾಗಿ ನಿಲ್ಲಬೇಕು ಎಂದು ಸಂದರ್ಭದಲ್ಲಿ ಶಾಸಕ ದರ್ಶನ್ ಧ್ರುವನಾರಾಯಣ್ ಸಲಹೆ ನೀಡಿದರು. ಸಭೆಯಲ್ಲಿ ಜಿಲ್ಲಾಧಿಕಾರಿ ಲಕ್ಷ್ಮೀಕಾಂತ್ ರೆಡ್ಡಿ, ತಹಶೀಲ್ದಾರ್ ಶಿವಕುಮಾರ್ ಕಾಸ್ನೂರು, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಜೆರಾಲ್ಡ್ ರಾಜೇಶ್, ಡಿವೈಎಸ್ಪಿ ರಘು, ನಗರಸಭಾ ಅಧ್ಯಕ್ಷ ಶ್ರೀಕಂಠಸ್ವಾಮಿ, ಉಪಾಧ್ಯಕ್ಷೆ ರಿಹಾನಾ ಬಾನು, ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದ ಮಾರುತಿ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗವಹಿಸಿದ್ದರು. Bureau report Jayashankar, NKS TV 4, Nanjangud.
ಕೆರೆ ಒತ್ತುವರಿ, ಜಮೀನಿಗೆ ಹೋಗೋ ದಾರಿ ಒತ್ತುವರಿ.
Yes sir, yes sir.
ಉಳಿಸ್ಕೊಳ್ಳಿ ಅಂತ ಸ್ಮಶಾನ ಅದೇ. ಸೊ ಇದನ್ನ ತಾವು ಪ್ರಯಾರಿಟೈಸ್ ಮಾಡಿ ಇದನ್ನ ಫಾಸ್ಟ್ ಮಾಡಬೇಕು. ಯಾಕಂದ್ರೆ ಇಂಥ ಪ್ರೋಸೆಸ್ ಅಲ್ಲಿ ಡಿಲೇ ಆಗ್ಬಿಟ್ರೆ ಜಮೀನ್ ಹೋಗೋದಾದ್ರೆ ಸಾಕಷ್ಟು ರೈತರು ಜಮೀನು ಹೋಗಿ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ. ಅದು ಡಿಲೇ ಆದಷ್ಟು ಅವ್ರಿಗೆ ಸಮಸ್ಯೆ ಜಾಸ್ತಿ ಆಗ್ತಾ ಹೋಗ್ತದೆ.
Yes sir. ಅದಕ್ಕೆ ಸರ್, ಈಗ ನಮ್ಮಲ್ಲಿ ಎರಡು ಸರ್ವೇರ್ ಇದ್ದಾರೆ ಸರ್. ಅವರಿಗೆ ಈಗ ಉಳ್ಳಳ್ಳಿಗೆ ಅವರಿಗೆ ಮಂಡೇ, ಟ್ಯೂಸ್ಡೇ, ವೆಡ್ನೆಸ್ಡೇ, ಆಮೇಲೆ ಈ ತರ ನಾವು ಡಿವೈಡ್ ಮಾಡ್ಕೊಂಡು ಕೊಟ್ಟಿದ್ದೀವಿ ಸರ್. ಎಲ್ಲಾ ಕಡೆ ಈಕ್ವಲ್ ಆಗಿ ಅವರು ಏನ್ ಪ್ರಯಾರಿಟಿ ನಾವು ರೂಟೀನ್ ಆಗಿ ಕೊಡ್ತೀವಿ ಸರ್. ಸೊ ಮಾಡ್ತಾ ಇದ್ದಾರೆ ಸರ್. ಬಟ್ ಅದು ಕ್ವಾಂಟಮ್ ಆಫ್ ಡಿಮ್ಯಾಂಡ್ ಜಾಸ್ತಿ ಇದ್ದಿದ್ರಿಂದ ಅದು.
ಅದಕ್ಕೆ ಪ್ರಯಾರಿಟೈಸ್ ಮಾಡ್ಕೊಳ್ಳಿ.
ಎಸ್ ಸರ್, ಎಸ್ ಸರ್, ಮಾಡ್ತೀವಿ.
ಇಶ್ಯೂಸ್ ಇರೋದನ್ನ ಪ್ರಯಾರಿಟೈಸ್ ಮಾಡ್ಕೊಂಡು ನೀವು ಆದಷ್ಟು ಜಮೀನು ಹೋಗೋ ರಸ್ತೆಗಳಿಗೆ ನೀವು ಪ್ರಯಾರಿಟೈಸ್ ಮಾಡ್ಕೊಂಡು ನೀವು ದಾರಿ ಬಿಡಿಸೋಂಥ ಕೆಲಸ ಆಗಬೇಕು.
Yes sir.
Of course private land ಇತ್ತು ಅಂತಂದ್ರೆ ಅದು ಬೇರೆ ವಿಚಾರ.
Yes sir.
ಆದ್ರೆ ನಿಮಗೆ ಮ್ಯಾಪಲ್ಲಿ ನಿಮಗೆ ಜಮೀನು ಹೋಗೋ ರಸ್ತೆ ಅದು ಶೋ ಆಗಿದ್ರೆ ನೀವು ಅದನ್ನ ಪ್ರಯಾರಿಟೈಸ್ ಮಾಡಿ ನೀವು ಆದಷ್ಟು ಬೇಗ.
Yes sir, ಮಾಡ್ತೀವಿ.
ನಮ್ಮಲ್ಲಿ ನಮ್ಮ ರೆವಿನ್ಯೂ ಮಿನಿಸ್ಟರ್ ಸಾಹೇಬರು, ಕೃಷ್ಣ ಬೈರೇಗೌಡ ಸಾಹೇಬರು ಲಾಸ್ಟ್ ಮೀಟಿಂಗ್ ತಗೊಂಡು, ರಿವ್ಯೂ ಮೀಟಿಂಗ್ ತಗೊಂಡಾಗ ಮೈಸೂರಿನಲ್ಲಿ ಅವರು ಕೂಡ ಮೆನ್ಷನ್ ಮಾಡಿದ್ರು, ಕೆರೆ ಒತ್ತುವರಿ ಎಷ್ಟಿದೆ, ಕೆರೆ ಒತ್ತುವರಿಗಳನ್ನ ನಾವು ಕ್ಲಿಯರ್ ಮಾಡಿಸ್ತೀವಿ ಅಂತ. ಅದ್ರ ಬಗ್ಗೆ ಪ್ರೋಗ್ರೆಸ್ ಏನಾಗಿದೆ?
ಸರ್, ನಮ್ಮಲ್ಲಿ ಟೋಟಲ್.
ಈ ಕಂಪನ್ಸೇಷನ್ ಯಾಕೆ ಅಂತಂದ್ರೆ it has to be reviewed.
Okay.
ಏನಕ್ಕೆ ಡಿಲೇ ಆಗ್ತಿದೆ ಅನ್ನೋದನ್ನ ನಮಗೆ ಪ್ರಶ್ನೆ ಮಾಡ್ತೀನಿ.
ಸರಿ, ತಗೋತೀನಿ ಸರ್. ಇದೊಂದು ಅಪ್ಡೇಟ್ ಮಾಡ್ತೀನಿ ಸರ್.
ಯಾರು ಯಾವಾಗ ಈಗ ಸಭೆ ಕೆಡಿಪಿ ಸಭೆ ನಿಮಗೆ ನೋಟಿಸ್ ಕೊಟ್ಟು ಎಷ್ಟು ದಿನ ಆಯ್ತು? ಬುಕ್ಲೆಟ್ ತಯಾರಾಗ ಎಷ್ಟು ದಿನ ಆಯ್ತು?
ಪೇಮೆಂಟ್ ರೆವಿನ್ಯೂಯಿಂದ ಆಗುತ್ತೆ. ರೆವಿನ್ಯೂಯಿಂದ ಪೇಮೆಂಟ್ ಮಾಡೋದು ಸರ್ ಆನ್ಲೈನಲ್ಲಿ.
ಮಾಹಿತಿ ಕೊಡೋದು ಯಾರು? ಮಾಹಿತಿ ಕೊಡೋದು ಯಾರು? ನೀವೇ ಕೊಡ್ಬೇಕಪ್ಪ, ನೀವೇ ಕೊಡ್ಬೇಕು.
ಹಾಂ, ಕಲೆಕ್ಟ್ ಮಾಡ್ತೀನಿ ಸರ್.
ಓಕೆ, ಅದು ನೋಡಿ, ಕ್ರಾಪ್ ಲಾಸು, ಆಮೇಲೆ ನಿಮಗೆ ಎಕ್ಸೆಸ್ ರೈನ್ಫಾಲ್ ಇಂದ ಆಗಿರುವಂಥ ಡ್ಯಾಮೇಜ್, ಅದೆಲ್ಲ ನಿಮ್ಮ ಆನ್ಲೈನ್ DBT ಆಗ್ತದೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಸುಮಾರು ಜನಕ್ಕೆ ಇನ್ನೂ ತಲುಪಿಲ್ಲ ಅದು. ಸೊ ಆದಷ್ಟು ಬೇಗ ಅದೆಲ್ಲೂ ಕೂಡ ತಲುಪಬೇಕು.
ಚೆಕ್ ಮಾಡ್ತೀನಿ.
ಆ ರೀತಿ ಯಾವುದು ಡಿಲೇ ಆಗದೆ ಇರೋ ರೀತಿ ನೋಡ್ಕೊಳ್ಳಿ.
ಓಕೆ. ಸರಿ ಸರಿ.
ನಿಮ್ಮದು ಮತ್ತು ಶಾಸಕರ ಜವಾಬ್ದಾರಿ ಇದೆ, ಇಬ್ಬರು ಕೂಡ ಸೇರಿ ಅದನ್ನ ತಲುಪೋ ರೀತಿ ಮಾಡಬೇಕು.
ಓಕೆ.
ಹೇಳಿ ನೆಕ್ಸ್ಟ್.
ಹೌದು.
ಈ ಕಂಪನ್ಸೇಷನ್ ಯಾಕೆ ಅಂತಂದ್ರೆ it has to be reviewed.
Okay.
ಏನಕ್ಕೆ ಡಿಲೇ ಆಗ್ತಿದೆ ಅನ್ನೋದನ್ನ ನಮಗೆ ಪ್ರಶ್ನೆ ಮಾಡ್ತೀನಿ.
ಸರಿ, ತಗೋತೀನಿ ಸರ್. ಇದೊಂದು ಅಪ್ಡೇಟ್ ಮಾಡ್ತೀನಿ ಸರ್.
ಯಾರು ಯಾವಾಗ ಈಗ ಸಭೆ ಕೆಡಿಪಿ ಸಭೆ ನಿಮಗೆ ನೋಟಿಸ್ ಕೊಟ್ಟು ಎಷ್ಟು ದಿನ ಆಯ್ತು? ಬುಕ್ಲೆಟ್ ತಯಾರಾಗ ಎಷ್ಟು ದಿನ ಆಯ್ತು?
ಪೇಮೆಂಟ್ ರೆವಿನ್ಯೂಯಿಂದ ಆಗುತ್ತೆ. ರೆವಿನ್ಯೂಯಿಂದ ಪೇಮೆಂಟ್ ಮಾಡೋದು ಸರ್ ಆನ್ಲೈನಲ್ಲಿ.
ಮಾಹಿತಿ ಕೊಡೋದು ಯಾರು? ಮಾಹಿತಿ ಕೊಡೋದು ಯಾರು? ನೀವೇ ಕೊಡ್ಬೇಕಪ್ಪ, ನೀವೇ ಕೊಡ್ಬೇಕು.
ಹಾಂ, ಕಲೆಕ್ಟ್ ಮಾಡ್ತೀನಿ ಸರ್.
ಓಕೆ, ಅದು ನೋಡಿ, ಕ್ರಾಪ್ ಲಾಸು, ಆಮೇಲೆ ನಿಮಗೆ ಎಕ್ಸೆಸ್ ರೈನ್ಫಾಲ್ ಇಂದ ಆಗಿರುವಂಥ ಡ್ಯಾಮೇಜ್, ಅದೆಲ್ಲ ನಿಮ್ಮ ಆನ್ಲೈನ್ DBT ಆಗ್ತದೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಸುಮಾರು ಜನಕ್ಕೆ ಇನ್ನೂ ತಲುಪಿಲ್ಲ ಅದು. ಸೊ ಆದಷ್ಟು ಬೇಗ ಅದೆಲ್ಲೂ ಕೂಡ ತಲುಪಬೇಕು.
ಚೆಕ್ ಮಾಡ್ತೀನಿ.
ಆ ರೀತಿ ಯಾವುದು ಡಿಲೇ ಆಗದೆ ಇರೋ ರೀತಿ ನೋಡ್ಕೊಳ್ಳಿ.
ಓಕೆ. ಸರಿ ಸರಿ.
ನಿಮ್ಮದು ಮತ್ತು ಶಾಸಕರ ಜವಾಬ್ದಾರಿ ಇದೆ, ಇಬ್ಬರು ಕೂಡ ಸೇರಿ ಅದನ್ನ ತಲುಪೋ ರೀತಿ ಮಾಡಬೇಕು.
ಓಕೆ.
ಹೇಳಿ ನೆಕ್ಸ್ಟ್. ನಾನು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ನಾನೊಬ್ಬ ವಕೀಲನಾಗಿ ನನ್ನ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇರೋದು. ನನಗೆ ಅಷ್ಟು ನಮ್ಮ ತಂದೆಯವರ ರಾಜಕೀಯದಲ್ಲಿದ್ದು ಕೂಡ ನನಗೆ ಅಷ್ಟು ಪರಿಚಯ ಇರಲಿಲ್ಲ. ಆದರೂ ಕೂಡ ನಾವು ಮೊದಲನೇದಾಗಿ ನಮ್ಮ ಜನರ ಬಳಿ ಹೋಗಬೇಕು, ನಮ್ಮ ಜನರ ಕಷ್ಟಗಳೇನಿದೆ, ಹಾಗೆ ನಮ್ಮ ಸರ್ಕಾರದ ಚಿಂತನೆಗಳೇನು, ಸರ್ಕಾರದಲ್ಲಿ ಯಾವ ರೀತಿಯಾದಂಥ ಯೋಜನೆಗಳು ತಯಾರಾಗಿದೆ, ಹಿಂದೆ ಯಾವ ರೀತಿ ಯೋಜನೆಗಳಿತ್ತು, ಅದು ನಮ್ಮ ಜನರಿಗೆ ಮುಟ್ಟಿದೆಯೋ ಇಲ್ವೋ, ಸರ್ಕಾರದ ಸವಲತ್ತುಗಳು ಜನರಿಗೆ ತಲುಪ್ತಾ ಇದೆಯೋ ಇಲ್ವೋ, ಇನ್ನೂ ಏನು ಅಭಿವೃದ್ಧಿ ಕೆಲಸ ಕಾರ್ಯಗಳು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಆಗಬೇಕು, ಇದರ ಬಗ್ಗೆ ಎಲ್ಲ ನಾವು ಚಿಂತನೆಯನ್ನ ಮಾಡಬೇಕು ಅಂತಂದ್ರೆ ನಾವು ಅವರ ಬಳಿಯೇ ಹೋಗಿ, ಅವರ ಗ್ರಾಮಕ್ಕೇನೆ ಹೋಗಿ ಅಲ್ಲಿ ನಾವು ತಿಳಿಯುವಂಥ ಪ್ರಯತ್ನವನ್ನ ಕಳೆದ 1-1.5 ವರ್ಷಗಳಿಂದ ನಾವು ಮಾಡ್ತಾ ಇದ್ದೇವೆ.